ಸಿದ್ದರಾಮಯ್ಯನವರ ಬಾಯಿಂದ ಬರ್ತಾ ಇರುವಂತಹ ಹೇಳಿಕೆಗಳನ್ನ ಕೇಳ್ತಾ ಇದ್ರೆ DK Shivakumar ಕಾಂಗ್ರೆಸ್ನಲ್ಲಿ ಕಾಣೆಯಾಗ್ತಾರೆ ಅನ್ನುವಂತಹ ಸುದ್ದಿ ಬಹಿರಂಗವಾಗಿ ಕಾಣಿಸ್ಕೊಳ್ತಾ ಇದೆ. ಕಾರಣ, ಮುಖ್ಯಮಂತ್ರಿ ಆಗೋದು ನೆಕ್ಸ್ಟ್ ಸತೀಶ್ ಜಾರಕಿಹೊಳಿ ಅಂತೇಳಿ ನೇರ ನೇರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಹೇಳ್ತಾರೆ. ನಂತರದಲ್ಲಿ ಅಂದ್ರೆ ಏನು ಆ ಮುಖ್ಯಮಂತ್ರಿ ಇದ್ದಾರೆ ಸಿದ್ದರಾಮಯ್ಯನವರು, ಇವರ ನಂತರದಲ್ಲಿ ಅದನ್ನ ಮುಂದುವರಿಸಿಕೊಂಡು ಹೋಗೋದಕ್ಕೆ ಶಕ್ತಿ ಸಾಮರ್ಥ್ಯ ಇರೋದು ಸತೀಶ್ ಜಾರಕಿಹೊಳಿಗೆ ಅಂತೇಳಿ ನಾನು ಹೇಳ್ತಾ ಇಲ್ಲ, ಸಿದ್ದರಾಮಯ್ಯನವರ ಮಗ ಯತೀಂದ್ರ ಹೇಳ್ತಾ ಇರುವಂಥದ್ದು. ಇದನ್ನ ಗಮನಿಸಿದಾಗ ಬಹುತೇಕ DK Shivakumar ಅವರಿಗೆ ಕಾಂಗ್ರೆಸ್ನಲ್ಲಿ ಯಾವುದೇ ತರಹದ ಶಕ್ತಿ ಸಾಮರ್ಥ್ಯಗಳಿಲ್ಲ ಅನ್ನುವಂಥ ನಿಟ್ಟಿನ ಉತ್ತರಗಳು ಆಚೆ ಕಡೆ ಬಂದ ಹಾಗಿವೆ. ಇನ್ನು DK Shivakumar ಕಣ್ಣೀರು ಹಾಕ್ತಾ ಇರುವಂತಹ ಸುದ್ದಿ ಏನಪ್ಪಾ ಅಂತಂದ್ರೆ, ಕಾಂಗ್ರೆಸ್ನ ಕಟ್ಟದೆ ಬೆಳೆಸದೆ ಎಲ್ಲಾನು ಮಾಡದೆ ಕಾಂಗ್ರೆಸ್ನೂ ಮಾಡದೆ, ಆದ್ರೆ ಇದ್ದಕ್ಕಿದ್ದಂತೆ ನನಗೆ ಈ ರೀತಿ ಆಗೋಯ್ತಲ್ಲ ಅಂತೇಳಿ DK Shivakumar ಕಣ್ಣೀರಿಡ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಹೊರಬೀಳ್ತಾ ಇದೆ. ಆದ್ರೆ ಸತೀಶ್ ಜಾರಕಿಹೊಳಿ ಮಾತ್ರ ಫುಲ್ ಖುಷಿಯಾಗಿ ರಿವಿಲ್ ಇಟ್ಕೊಂಡು ಮುಂದಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ನಿಮಗೆ ಕಾಂಗ್ರೆಸ್ನ ಒಂದಿಷ್ಟು ಹೇಳಿಕೆಗಳು ಮತ್ತು ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಪ್ರತಿಯೊಂದು ಮಾಹಿತಿಗಳನ್ನು ತಿಳಿಸೋದಾದ್ರೆ, ಸಿಎಂ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಐದು ವರ್ಷಗಳ ಕಾಲ ಸಿಎಂ ಸ್ಥಾನದಲ್ಲಿ ಮುಂದುವರಿಯೋದಿಲ್ಲ ಅನ್ನುವಂಥದ್ದು ಮಾತ್ರ ಕನ್ಫರ್ಮ್ ಆಗಿದೆ. ಸೊ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಏ ಇಲ್ಲ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನುವಂತಹ ಕಟ್ಟುನಿಟ್ಟಾದಂತಹ ಮಾತನ್ನ ನಾವೆಲ್ಲರೂ ಕೇಳಿದ್ದೀವಿ. ಆದ್ರೆ ಆ ಮಾತು ಇವತ್ತಿಗೆ ಸುಳ್ಳಾಗ್ತಾ ಇದೆ ಅನ್ನುವಂಥದ್ದು ಕೂಡ ಬಹಿರಂಗವಾಗಿ ವ್ಯಕ್ತವಾಗ್ತಾ ಇದೆ. ಕಾರಣ ಏನಿರಬಹುದು ಅಥವಾ ಕಾರಣಗಳು ಏನೇ ಆಗಿರಬಹುದು, ಒಟ್ನಲ್ಲಿ DK Shivakumar ಅವರ ಕೈಗೆ ಸಿಎಂ ಸ್ಥಾನದ ಒಂದು ಗದ್ದುಗೆ ಸಿಗದೇ ಇರೋ ಹಾಗೆ ನೋಡ್ಕೊಳ್ಳೋದು ಸಿದ್ದರಾಮಯ್ಯನವರ ಮತ್ತು ಸತೀಶ್ ಜಾರಕಿಹೊಳಿಯವರ ಮತ್ತು ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರ ನಡವಳಿಕೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ನಲ್ಲಿ ಎರಡು ಪಟ್ಟಿಯ ಬಣ ಆಗಿದೆ ಈಗ. ಎರಡು ಪಟ್ಟಿ ಅಂದ್ರೆ ಏನು? ಸಿದ್ದರಾಮಯ್ಯನವರು, ಸತೀಶ್ ಜಾರಕಿಹೊಳಿಯವರು, ಹಾಗೆ ಯತೀಂದ್ರ, ಈ ಮೂರು ಜನರ planning D K Shivakumar C M ಆಗದೆ ಇರೋ ತರ ನೋಡ್ಕೊಳ್ತು. ಕಾಂಗ್ರೆಸ್ನ ಹೈಕಮಾಂಡ್ ಅಲ್ಲಿ ನಡೀತಾ ಇರುವಂತಹ ಚರ್ಚೆಯನ್ನು ವಿಚಾರ ಮಾಡಿದ್ರೆ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಹೇಳಿರುವಂತವರಿಗೆ ಸಿಎಂ ಸ್ಥಾನ ಕೊಡದೇ ಇದ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಿಡೋ ಸಾಧ್ಯತೆ ಇದೆ, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಿಟ್ರೆ ಖಂಡಾಖಂಡನೀಯವಾಗಿ ಕಾಂಗ್ರೆಸ್ ನೆಲಕಚ್ಚುತ್ತೆ ಅಂತ ಹೈಕಮಾಂಡ್ ಅಲ್ಲಿ ಚರ್ಚೆ ನಡೀತಿದೆ ಅಂತೆ. ಇನ್ನು DK Shivakumar ನಾನು ಬಿಜೆಪಿಗೆ ಹೋಗ್ತೀನಿ ಅಂತ ಭಯ ಹಾಕಿದ್ರು, ಬಿಜೆಪಿಗೆ ಒಂದು ಹೆಜ್ಜೆ ಇಟ್ಟಿದ್ದೀನಿ ಅಂತ ತೋರಿಸ್ಕೊಟ್ರು, ವಾತ್ಸಲ್ಯ ಅಂತೇಳಿ ಈ ಆರ್ ಎಸ್ ಎಸ್ನ ಗೀತೆಯನ್ನು ಕೂಡ ಹಾಡಿದ್ರು ವಿಧಾನಸೌಧದಲ್ಲಿ. ಆದ್ರೆ ಇಷ್ಟೆಲ್ಲ ನಡೀತಿರ್ಬೇಕಾದ್ರೂ ಕೂಡ DK Shivakumar ಮೇಲೆ ಯಾವುದೇ ರೀತಿಯಾದಂತಹ ಕರುಣೆ ಆಗಲಿ, ದಯೆ ಆಗಲಿ, ಮಾಯ ಆಗಲಿ, ಪ್ರೀತಿ ಆಗಲಿ, ಅದರ ಜೊತೆಗೆ ಇವರಿಗೆ ಸಿಎಂ ಸ್ಥಾನ ಕೊಡಲೇಬೇಕಂತ ಹೆದರಿಕೆ ಆಗಲಿ ಕಾಂಗ್ರೆಸ್ನ ಹೈಕಮಾಂಡಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ DK Shivakumar ಕಣ್ಣೀರಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಹೊರಬರ್ತಾ ಇದೆ. ಆದರೆ ಕನಕಪುರದ ಬಂಡೆ ಕಣ್ಣೀರು ಹಾಕಿರೋದು ಕೇವಲ ಸಿಂಪತಿ ಗಿಟ್ಟಿಸ್ಕೊಳ್ಳಕ್ಕೆ ಎನ್ನುವಂಥದ್ದು ಕಾರಣ ಹೊರಗೆ ಬರ್ತಾ ಇದೆಯಾ? ಸಿಂಪತಿ ಗಿಟ್ಟಿಸ್ಕೊಂಡು ಪ್ರಯತ್ನ ಮಾಡಿ ನೋಡುತ್ತೆ, ನಂತರದಲ್ಲಿ ಬಿಜೆಪಿಗೆ ಹಾರತ್ತೆ ಈ ಕನಕಪುರದ ಬಂಡೆ ಅಂತೇಳಿ ಈಗಾಗಲೇ ಚರ್ಚೆಗಳು ಗ್ರಾಸವಾಗ್ತಿದೆ. ಆದ್ರೆ ಈ ಚರ್ಚೆಗಳಿಗೆ ಗ್ರಾಸವಾಗ್ತಾ ಇರುವಂತಹ ಎರಡು ಮುಖ್ಯ ಅಂಶಗಳನ್ನ ನಾವು ನೋಡ್ತಾ ಇದ್ರೆ, ಡಿ ಕೆ ಶಿವಕುಮಾರ್ಗೆ ನವೆಂಬರ್ ಹಂತದಲ್ಲಿ ಕ್ರಾಂತಿ ನಡೆಯುತ್ತೆ ಅನ್ನುವಂಥದ್ದು, ಒಂದು ಯುದ್ಧಕಾಂಡ ನಡೆಯುತ್ತೆ ಅಂತಕ್ಕಂಥದ್ದು ಕಾಂಗ್ರೆಸ್ನ ಪೈಪೋಟಿಯ ವಿಚಾರಗಳಲ್ಲಿ ನಡೀತಾ ಇತ್ತು. ಅಂದ್ರೆ ಕಾಂಗ್ರೆಸ್ನ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಆದ್ರೆ ಅದನ್ನ ಯತೀಂದ್ರ ಈಗ ಮತ್ತೊಂದು ಹಂತಕ್ಕೆ ತಗೊಂಡು ಹೋಗಿದ್ದಾರೆ. ಅದು ಯಾವ ರೀತಿ ಹಂತ ಅಂದ್ರೆ, ಕಾಂಗ್ರೆಸ್ನಲ್ಲಿ ಶಕ್ತಿ ಸಾಮರ್ಥ್ಯ ಸಿದ್ದರಾಮಯ್ಯನವರ ನಂತರದಲ್ಲಿ ಸಿಎಂ ಸ್ಥಾನದ ಮುಂದುವರಿಸಿಕೊಂಡು ಹೋಗಕ್ಕಿರುವಂತ ಶಕ್ತಿ ಸಾಮರ್ಥ್ಯ ಸತೀಶ್ ಜಾರಕಿಹೊಳಿ ಮಾತ್ರ ಅಂತೇಳಿ ಒಂದು ಮಾತನ್ನ ಹೇಳ್ತಾರೆ. ಆ ಮಾತನ್ನ ಕೇಳಿದಂತ ಡಿ ಕೆ ಶಿವಕುಮಾರ್ ರಾಂಗ್ ಆಗ್ತಾರೆ. ನಿಮ್ದೆಲ್ಲ ನಾಟಕ ಗೊತ್ತು ಅಂತ ಡಿ ಕೆ ಶಿವಕುಮಾರ್ ಬಹಿರಂಗವಾಗಿ ವ್ಯಕ್ತಪಡಿಸ್ತಾರೆ. ಈ ನಾಟಕಗಳು ಸಾಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ತಲೆಗೆ ಕೈ ಹಚ್ಕೊಳ್ತಾರೆ. ಆದ್ರೆ ಈ ನಾಟಕಗಳನ್ನೇ ಮುಂದುವರಿಸಿಕೊಂಡು ಯತೀಂದ್ರ ಈಗ ಭಾಷಣಗಳ ಮೇಲೆ ಭಾಷಣಗಳನ್ನ ಮಾಡ್ತಾ ಇದಕ್ಕೆ ಸಿಎಂ ಆದ್ರೆ ನಮ್ಮ ತಂದೆಯವರ ನಂತರದಲ್ಲಿ, ಅಂದ್ರೆ ಸಿದ್ದರಾಮಯ್ಯನವರ ನಂತರದಲ್ಲಿ ಸಿಎಂ ಆದ್ರೆ ಅದಕ್ಕೆ ಕಾರಣ ಸತೀಶ್ ಜಾರಕಿಹೊಳಿ ಅವರೇ ಆಗ್ಬೇಕು. ಯಾಕಂತಂದ್ರೆ ಅವರು ಶಕ್ತಿ ಸಾಮರ್ಥ್ಯವನ್ನು ಹೊಂದ್ಕೊಂಡಿದ್ದಾರೆ ಅಂತೇಳಿ ಯತೀಂದ್ರ ಹೇಳ್ತಾರೆ. ಇಲ್ಲಿ ನಿಮಗೆ ಎರಡು ಪಾಯಿಂಟ್ಸ್ ಅನ್ನು ನಾನು ಹೇಳಲೇಬೇಕು. ಆ ಎರಡು ಪಾಯಿಂಟ್ಸ್ ಏನು ಅಂತ ನಿಮಗೆ ನಾನು ಚರ್ಚೆ ಮಾಡಿ ಹೇಳ್ತೀನಿ. ಏನು, ಸಿದ್ದರಾಮಯ್ಯನವರು ಐದು